ನಾಟಿ ಕೋಳಿ ಹೆಂಗಿದೆ ಇದ್ರ ಜೊತೆ?
ಹೌದು ಸರ್. ಸರ್ ಜೊತೆ 1,500.
1.5.
ಹಾಂ, ಕೆಜಿ ಅಂದ್ರೆ 600.
ಪ್ಯೂರ್ ನಾಟಿ ನೋಡಪ್ಪ ಇದು.
ಹಾಂ, ಪ್ಯೂರ್ ನಾಟಿ ಸರ್. ಇದು ಗಿರಾಜ್.
ಗಿರಿರಾಜ ನೋಡಿ, ಅವರೇ ಹೇಳ್ಕೊಡ್ತಾರೆ. ಇದು ಗಿರಿರಾಜ ಹೆಂಗೆ ಜೊತೆ?
ಗಿರಾಜ 1300 ತಗೊಂಡೋಗ್ಬೇಕು.
1300 ತೊಗೊಂಡಿದ್ದಾರೆ, ಕೊಟ್ಬಿಡ್ಯಾ? ಇದು ಹೆಂಗೆ ಕೊಡ್ತೀಯ ನಾಟಿ?
ಅದು ಜೊತೆ ಕೊಟ್ಟಿದ್ದೀವಿ ನಾವು 1000 ರೂಪಾಯಿ ಜೊತೆ ಹಂಗೆ.
1000 ರೂಪಾಯಿ ಜೊತೆ ಕೊಡು. ಪರವಾಗಿಲ್ಲ. ಅವ್ವನು ವ್ಯಾಪಾರ ಮಾಡ್ತಾ ಇದೆ.
900 ಹುಂಜಾದ್ರೆ. ಏ ಇಲ್ಲ, ಎರಡು ಹುಂಜ ತಗೊಂಡ್ರೆ 900.
ಇದು ಹುಂಜ ತೊಗೊಂಡ್ರೆ 900. ಕೋಳಿ ಹುಂಜ ತೊಗೊಂಡ್ರೆ
ಕೋಳಿ ಹುಂಜ ತಂದ್ರೆ 800.
800.
900 ಹೇಳ್ತೀವಿ, 800.
900. ಸ್ವಾಮಿ ತೊಗೊಂಡ್ರ ಎಷ್ಟಕ್ಕೆ ಆಯಿತು?
ಅಯ್ಯ ಸ್ವಾಮಿ, 7.5 ಸ್ವಾಮಿ.
7.5.
ಹಂಗ್ ಮಾಡ್ತೀಯಾ?
ಇದಾ ಗಂಡ್ಮರಿನಾ?
ಹಾ.
ಹೋತಾ ಮೀಸೆ ಬಂದ್ಬಿಡ್ತು ನಮ್ಮ ಹುಡುಗರು ನೋಡ್ದಂಗೆ ನೋಡ್ದಂಗೇನೆ. ಎಲ್ಲ ಕಮ್ಮಿ ಇದೆಯಲ್ಲ? ಹಾಂ, ಯಾರ ತಂದು ದೊಡ್ಡ ದೊಡ್ಡ ಹಾಕೊಂಬಿಟ್ಟವ್ರು ಇವರು. ಬಾತ್ಕೋಳಿ ಹೆಂಗೆ ಸ್ವಾಮಿ ಬಾತ್ಕೋಳಿ ಇವು?
ಬಾತ್ಕೋಳಿ 650.
650
650.
ಜೊತೆ. ಇದು
ಅದು 550.
550. ಇವು
ಅವು 900.
900. ಇದು ಫೈಟ್ರು?
ರೈಟ್ ಅದು 3500, ಇದು 4000.
ಇದು 3000 ಅಂತಾರೆ, ಇದು 4000 ಅಂತಾರೆ. ಏನೋ ಜೊತೆ ಏನು ಹೇಳ್ತೀಯಣ್ಣ?
650.
ಹಾಂ,
650.
ಕರೆಕಾಳು ಬೇಡ, ಕರೆಕಾಳು ಕಪ್ಕಾಳು ಬೇಡ, ಕಪ್ಕಾಳು ಬೇಡ. ಹೆಂಗವ್ವ ಜೊತೆ? ಎಲ್ಲಿ ಯಜಮಾನ್ರ? ಹೆಂಗಣ್ಣ ಜೊತೆ?
ಜೊತೆ 1400, 1600.
ನೋಡಿ, ವಾರ ವಾರ ಬಂದಾಗೆಲ್ಲ ಮಾಡ್ತೀನಿ ಯಜಮಾನ್ರದು.
ಹೌದು ಸ್ವಾಮಿ, ಹಳ್ಳಿ ಕೋಳಿ
ಪ್ಯೂರ್ ನಾಟಿ ಅಂತಾರೆ, ಪ್ಯೂರ್ ನಾಟಿನೇ ತಂತ ಆ ಥರ ಬೋಗಸ್ ಮಾಡಲ್ಲ.
ಪ್ಯೂರ್, ಯಾವುದು ಬೇರೆ ಇಲ್ಲ ಸ್ವಾಮಿ, ಒರಿಜಿನಲ್ ನಾಟಿ ಹಳ್ಳಿ ಕೋಳಿ.
ಹೇಳೋದೊಂದು ಕೊಡೋದೊಂದು ಇಲ್ಲ ಇವರಲ್ಲಿ. ಇದು ಫೈಟ್ ಎಷ್ಟು?
ವೈಟ್ ಅದು 2500 ಸ್ವಾಮಿ
2.5.
ನಾಟಿ ಕೋಳಿ.
ಇದು ಕಮ್ಮಿ ಹಾಕೊಂಡಿದ್ಯಾ?
ಅಯ್ಯೋ, ವ್ಯಾಪಾರ ಇಲ್ಲ, ಏನ್ ಮಾಡಂದ್ರ?
ಹಾಂ
ವ್ಯಾಪಾರ ಇಲ್ಲ, ನಾಟಿ ಕೋಳಿ ಹಾಕೊಂಡಿದ್ದೀನಿ, ಎಲ್ಲ ಸಣ್ಣ ಮಾರ್ಕತ್ತಾರೆ.
ಹಾಂ, ಸಡ್ಡವು ಮಾರ್ಕೊಂಡ್ಬಿಡ್ತಾರೆ
ಒರಿಜಿನಲ್ ನಾಟಿ ಮಾರಕ್ಕಾಗಲ್ಲ, ಏನ್ ಮಾಡೋದು? ಅರ್ಜೆಂಟ್ ಅರ್ಜೆಂಟ್ ಒರಿಜಿನಲ್ ನಾಟಿಗೆ ಅಪ್ಪ ಸುಮ್ಮನೆ. ಆಯ್ತು ಬಿಡಿಯಪ್ಪ ನೀನು.
ನೋಡಿ ಹುಡುಗರು ಇಲ್ಲೇ ಅವ್ರೆ.
ಪ್ಯೂರ್ ನಾಟಿ ನೋಡಿ ಇವೆಲ್ಲ.
ನಮಸ್ತೆ.
ಹಾಂ ನಮಸ್ಕಾರ. ಏಯ್, ಎಲ್ಲಿಂದ ತರೋದು ನೀನು?
ನಾವು ಹಳ್ಳಿಯಿಂದ ತಗೊಂಡಿರೋದು.
ಹಾಂ ಹೌದಾ, ಯಾವ ಊರು?
ಅದು ವೈಟ್ ಕಲರ್ ಇಲ್ಲ ಅದ್ರಲ್ಲ, ಇದು ಹಾಕತಿ ಚೆನ್ನಾಗೈತೆ.
ಈ ಮಾಗಡಿ ಸಂತೆಲ್ಲ ಹಾಳು ಮಾಡ್ತಿರೋದೇ ಅವನು.
ವ್ಯಾಪಾರ ಮಾಡ್ತಾವನಾ?
ಮಾಗಡಿ ಸಂತೆಲ್ಲ ಹಾಳು ಮಾಡಿ ಅದ್ಗಾಡ್ಸಿರ್ತಾ ಇರೋದೇ ಅವನು.
ಓ, ರೇಟ್ ಕಮ್ಮಿ ಬಿಡ್ತಾನೆ ಅಂತನಾ?
ಕಮ್ಮಿನ 2 ಕೆಜಿ ಕೋಳಿ ಬರಲ್ಲ, 1200 ರೂಪಾಯಿ ಕಿತ್ಕೋತಾನೆ.
ಹಾಂ. ಏಯ್, ನಾಟಿಯಪ್ಪ ಪ್ಯೂರ್ ಅದು.
ಏ ಪ್ಯೂರೆಲ್ಲ ಸುಮ್ಮನೆ ಅವು ನೋಡಿ, ಇಲ್ಲವೇ ನೋಡಿ ಹಂಗೆ.
ಇವೇನು?
ಇವು ಇವು ಇದು ಒರಿಜಿನಲ್ಲು.
ಏಯ್, ಇವು ನಾಟಿ ಅಲ್ಲ, ಇವು ಅದು ನಾಟಿ ಅದು.
ಇದು ನಾಟಿ ಅಲ್ಲ ಅಂದರೆ, ಇದು ನಾಟಿ ಅಲ್ಲ ಅಂದ್ರೆ ಕೋಳಿ ಇವೆಲ್ಲ ಹಸಿರು ಕೋಳಿಗಳು.
ಅವು ಹಸಿರು ಕೋಳಿನ?
ಹ್ಞೂ, ತಮಿಳ್ನಾಡು ಬ್ರೀಡು.
ಹಾಂ, ತಮಿಳ್ನಾಡು ಬ್ರೀಡು.
ಹಾಂ ನೋಡಿ, ಇಲ್ಲವೇ ಹೆಂಗವೆ ಖಡಕ್ಕಾಗಿ.
ಹಾಂ, ಕೋಳಿ ತೋರ್ಸ, ನೀನು ಹುಂಜ ತೋರಿಸ್ಬೇಡ.
ಅವನು ತೋರ್ತೀನಿ ನೋಡಿ ಅಂತ ಹೆಂಗವೆ ಹುಂಜ ಖಡಕ್ಕಾಗಿ.
ಹಾಂ ಹಾಂ
3 ವರ್ಷ ಬೇಕು ಅದು ದೊಡ್ಡದಾಗಕ್ಕೆ.
ನೋಡಪ್ಪ, ಇವು ಇವು.
ಹಲೋ. ಹಾ,
ಬೆಂಗಳೂರೆಲ್ಲ ಡೆಲಿವರಿ ಕೊಡ್ತೀವಿ, ಅದೇನು ಮೋಸ ಮಾಡೋದೇನಿಲ್ಲ.
ಎಲ್ಲಯ್ಯ
ಹಾಂ,
ಅಂಗಡಿಗೆ 300ರಿಂದ 400 ಕೆಜಿ ಆರ್ಡ್ರ್ ಕೊಡ್ತೀವಿ ವಾರದಲ್ಲಿ
ನಾಟಿ ಕೋಳಿ ಅವ
ಹೌದಾ?
ಅಂಗಡಿಗಳಿಗೇನೆ.
ಒರಿಜಿನಲ್.
ಹೇಳು ನಿನ್ನ ಹೆಸರು, ನಿನ್ನ ಹೆಸರು ನಂಬರ್ ಹೇಳು.
Narasimhamurthy Murthy 7353 53 455 631.
73534555 631. ಅಂಗಡಿಗೂ ಸಪ್ಲೈ ಮಾಡ್ತಾರಂತೆ ನೋಡಿ ಬೆಂಗಳೂರಿಗೆ.
ಅಂಗಡಿಗೂ ಸಪ್ಲೈ ಮಾಡ್ತೀವಿ.
ಹಾಂ, ಕಾಂಟ್ಯಾಕ್ಟ್ ಮಾಡಿ.
20 ಕೆಜಿ 30 ಕೆಜಿ ಬೇಕು ಅಂದರೆ ಮನೆ ತಗೋ ಕೊಡ್ ಸಿಗ್ತವೆ.
ಓಕೆ ಸ್ವಾಮಿ. ಇಲ್ಲವೇ ಇದು ಮಾಡ್ರು, ಕಡಕ್ ಹಾಕೊಂಬಿಟ್ಟವೆ. ಹೆಂಗೆ ಸ್ವಾಮಿ ಇದು ಕಪ್ಪು ಕೋಳಿ?
ಇವರು ಅಣ್ಣ.
ಏನು ದೇವ್ರ?
ಸರ್ 800 ರೂಪಾಯಿ.
ನನಗೆ ಕೋಳಿ ನೋಡಲಿಲ್ಲ ಅಂದ್ರೆ ನಮ್ಮ ಹುಡುಗನ ನೋಡಿದ್ರೆ ಸಂತೋಷ ಆಯ್ತು. ಅವನು ಇದಕ್ಕೆ ಬಂದವನಲ್ಲ ಇಷ್ಟು ವ್ಯಾಪಾರ ಮಾಡೋಕ್ಕೆ, ಅದೇ ಒಂದು ಸಂತೋಷ ನನಗೆ.
ಅಣ್ಣ ಅದು ಕಡಕ್ನಾಥ್ ಕೋಳಿ ಅಣ್ಣ, ಜೊತೆ 1,500.
ಎಷ್ಟಂದೆ? ಅದೇ ಎಷ್ಟಂದೆ? ಜೊತೆ 1,500. ಅವು
ಅವು ಇದು ಕೆಜಿ 550 600 ಅಣ್ಣ.
550, 600.
ಪ್ಯೂರ್ ನಾಟಿ.
ಎಲ್ಲ ತೊಗೊಂಡೋಗ್ತಾ ಇದ್ದೀರಾ ನೀವು?
ಕೋಳಿ ಕೊಡಕ್ ಹೋಯ್ತಾ ಇದೀನಿ ಅಣ್ಣ.
ಹೌದಾ? ಏ ಬಾರಪ್ಪ ಇಲ್ಲಿ, ನೀನು ನನಗೆ ಇಂಟ್ರೆಸ್ಟ್ ಆಯಿತು. ರೇ, ನೀನೊಳ್ಳೆ ಯಂಗ್ಸ್ಟಾರು ಬಂದಿದ್ದಾನೆ ವ್ಯಾಪಾರ ಮಾಡೋಕ್ಕೆ, ತುಂಬ ಇಂಟ್ರೆಸ್ಟ್ ಆಯಿತು. ಯಾವೂರು?
ನಮ್ದು ಇಲ್ಲೇ ಸರ್, ತಿರುಮಲಿ.
ಏನು ಹೆಸರು?
ಚೇತನ್.
ಚೇತನ್. ಚೇತನವಾಗಿ ಇದೆಯಾ? ಇದೇನೋ ಹುಂಜ ಇರ್ತಿದ್ಯಾ ಯಾವಾಗಲೇ?
ಸರ್ ಇವೆಲ್ಲ ಫೈಟರ್ ಕೋಳಿ ಸರ್.
ಏನು ರೇಟು?
ಇದು 3.5, ಅದು ನೋಡಿ ಅದು 2,800.
ಅದು ಕೋಳಿ, ಅದು ಇದು ಹುಂಜ
ಇದು ಹುಂಜ, ಅದು ಏಟೆ.
2.5, ಅದು
ಇದು 3.5.
3.5. ಯಜಮಾನ್ರೇನೋ ಮರಿ ಮಾಡ್ತಾ ಇದ್ರು ಅಂದ್ರು, ಯಾವ್ದು?
ಕೋಳಿ ಅಂತ ಎತ್ಕೊಳವನ. ಏನು ನಿನ್ನ ಈ ತರದ ಎಷ್ಟು ಬೇಕು ಬಾ ಕೊಡ್ತೀನಿ, ಯಾಕೆ ತಲೆ ಕೆಡಿಸ್ಕೊಂಡು.
7 8 8.
ಏನು ಸರ್ ಏಟ ಬಿದ್ದಿದೆಯಾ ಅದು?
ಹಾಂ,
ಏಟ ಏನದು?
ಏಟಲ್ಲ.
ಏಟ್ ಎಲ್ಲ ಸರ್ ಇದು
ಆರೆ ಇದು ಆರೆ.
ಹಾಂ,
ವಾರ.
ಬಲ್ತೈತೆ ಅಂತ.
ಹಾಂ ಚಿನ್ನ
ಬಲ್ತಿದೆ.
ಕತ್ತಿ ಕತ್ತಿ ಕತ್ತಿ.
ಕಟ್ಟಮ್ಮ, ಕಾಲು ಕಟ್ಟು.
ವ್ಯಾಪಾರ ಆಯ್ತಾ?
ಆಯ್ತು ಸರ್.
ಏನು ರೇಟು?
ಇದು 2200 ರೂಪಾಯಿ ವ್ಯಾಪಾರ ಆಯಿತು.
2200 ರೂಪಾಯಿ. ಅವಾಗಲೇ ಏನೋ ಮರಿಗಳು ಅಂತಿದ್ರಲ್ಲ, ಏನೋ ಮರಿ ಮಾಡಿಸ್ದೆ 12 ಮೊಟ್ಟೆ 9 ಮೊಟ್ಟೆ ಇಟ್ಟೆ ಒಂದು ಮರಿ ಆಯಿತು ಅಂತ.
ಅದು ಕಾಕ್ಟೈಲ್, ಅದು ಗಿಣಿ.
ಆಗ್ತಾ ಇಲ್ಲ ಅದಾ? ಹೌದಾ? ತುಂಬ ಸಾಕಿದ್ದೀರಾ ನಿಮ್ಮ ತೋಟದಲ್ಲಿ?
ಹೌದೌದು ಸರ್, ನಮ್ಮ ತೋಟದಲ್ಲಿ ತುಂಬ ಸಾಕಿದ್ದೀವಿ.
ತಮ್ಮ ಹೆಸರು?
ಮನು ಅಂತ.
ಮನು. ಎಲ್ಲಿದೆ ನಿಮ್ಮ ತೋಟ?
ನಮ್ಮದು ಬಂದು ಇಲ್ಲಿ ವರ್ಧನಹಳ್ಳಿ ಹತ್ರ ಇದೆ.
ಹಾಂ
ಫಾರ್ಮ್ ಹೌಸ್ ಇದೆ. ಫಾರ್ಮ್ ಹೌಸಲ್ಲಿ ಬೆಂಕಿ ಕೋಳಿ, ನಾಟಿ ಕೋಳಿ, ಮತ್ತೆ ಇದು ಗಿಣಿ.
ಹಾಂ. ನಿಮ್ಮ ಹುಡುಗನೇ ಅವನು ಚೇತನಾ?
ಹಾಂ, ನಮ್ಮ ಹುಡುಗನೇ.
ತಮ್ಮ ಫೋನ್ ನಂಬರ್ ಕೊಡಿ, ಯಾರಾದ್ರು ಕಾಂಟ್ಯಾಕ್ಟ್ ಮಾಡೋಂಗಿದ್ರೆ.
ಹಾಂ, ಕೊಡ್ತೀನಿ. ಓಕೆ ಸರ್, ಕೊಡ್ತೀನಿ
ಏನೇನು ಡೀಟೇಲ್ ಹೇಳಿ, ಫಾರ್ಮ್ ಹೌಸ್ ಒಳಗೆ ಏನೇನಿದೆ ಅಂತ. ಸ್ವಲ್ಪ ಬಿಸಿಲಿಗೆ ಬಂದ್ಬಿಡಿ, ಇಲ್ಲಿ ನೆರಳಿದೆ.
ಸರ್, ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ
ಇರಿ ಇರಿ, ಇಸ್ಕೊಂಡ್ಬಿಡ್ತೀವಿ ಸರ್, ನೀವು ಆಮೇಲೆ ಮಾತಾಡಿ.
ಹಾಂ ಹಾಂ, ಆಯ್ತು, ಕಟ್ಟಾಗೋಯ್ತು ಅದಕ್ಕೆ, ಇನ್ನೇನಿಲ್ಲ. ಕಟ್ಟಿಬಿಟ್ಟವ್ರೆ. ಎರಡು ಎಷ್ಟಕ್ಕೆ ಆಯ್ತು ಇದು?
ಸರ್. 2200
2200.
2200.
ಹುಂಜ ನಾಟಿ ಪ್ಯೂರ್.
ಪ್ಯೂರ್ ನಾಟಿ ಮೊಲಕ್
ಹಾಂ, ಹಂಗೆ ಹಾಕ್ಬೇಡ ಗುರು, ಮಲ್ಸು ಹಂಗೆ ಹಂಗೆ.
ಅದು ಕುಂತ್ಕೊಂಡ್ಬಿಡ್ತದೆ, ಅದು ಬಿಡಿ, ಅದಾಗ ಅದೇ ಕುಂತ್ಕೊಂಡ್ಬಿಡ್ತದೆ ಬ್ಯಾಗಲ್ಲಿ.
ಅವು ಕೂತವೆ ಎಗರು ಬಿಟ್ರೆ.
ಇಟ್ಕೊಂಡು 2100 ರೂಪಾಯಿ.
ಬನ್ನಿ ಸ್ವಾಮಿ, ಸ್ವಲ್ಪ ಒಂಚೂರು ಬಿಸಿಲು ಬನ್ನಿ. ಹಾಂ ಸ್ವಾಮಿ, ಹಾಂ, ತಮ್ಮ ಪರಿಚಯ ಹೇಳಿ ಸರ್.
ಮಕ್ಕ ಸ್ವಲ್ಪ ಶೈನಿಂಗ್ ಹೊಡಿಲಿ.
ಸರ್, ನಮ್ಮ ಹೆಸರು ಮನು ಅಂತ.
ಮನು. ಎಲ್ಲಿದೆ ತೋಟ ನಿಮ್ಮದು?
ನಮ್ದು ಇಲ್ಲಿ ವರ್ಧನಹಳ್ಳಿ ಹತ್ರ ಮೋಡ್ಗನಹಳ್ಳಿ ಅಂತಿದೆ ಅಲ್ಲಿ.
ಮೂಡ್ಗನಹಳ್ಳಿ ಹತ್ರ ಫಾರ್ಮ್ ಹೌಸ್ ಇದೆ.
ಹೌದು
ನೆಲಮಂಗಲದಿಂದನೂ ಬರ್ಬೋದು.
ಏನೇನು ಜಾತಿ ಇದೆ ನಿಮ್ಮಲ್ಲಿ?
ಸರ್, ನಮ್ಮ ಹತ್ರ ಟರ್ಕಿ ಕೋಳಿ ಇದೆ, ನಾಟಿ ಕೋಳಿ ಇದೆ, ಮತ್ತು
ಹಾಂ
ಜಾವಿಗೆ
ಗಿಣಿಗಳಿದೆ.
ಹಾಂ
ಗಿಣಿಗಳೆಲ್ಲ 2-3 ಥರ ಗಿಣಿ ಸಾಕಿದ್ದೀವಿ, ಮೊಲ ಸಾಕಿದ್ದೀವಿ, ಎಲ್ಲ ಫಾರ್ಮ್ ಮಾಡಿದ್ದೀವಿ.
ಹಾಂ ಹಾಂ, ಫಾರ್ಮ್ ಮಾಡಿದ್ದೀರಾ. ನಾಟಿ ಕೋಳಿ ತೂಕದ ಲೆಕ್ಕ ಕೊಡ್ತೀರಾ, ಪೇರ್ ಲೆಕ್ಕ ಕೊಡ್ತೀರಾ?
ನಾವು ಯಾವ ಥರ ಕಸ್ಟಮರ್ ಯಾವ ಥರ ಕೇಳಿದ್ರೆ ಆ ಥರ ಕೊಡ್ತೀವಿ.
ಹೌದು, ಗಿಣಿಗಳು ಪೇರು.
ನೀವು ಒಬ್ಬರು. ಹೌದು ಸರ್, ಪೇರು ಕೊಡ್ತೀವಿ, ಕೆಜಿ ಲೆಕ್ಕನೂ ಕೊಡ್ತೀವಿ.
ಹಾಂ, ಗಿಣಿನೂ?
ಅಲ್ಲ, ಗಿಣಿ ಅಲ್ಲ, ಕೋಳಿ, ನಾಟಿ ಕೋಳಿ.
ಹಾಂ, ಕೋಳಿ ಅಲ್ಲ, ಗಿಣಿಗಳು.
ಗಿಣಿಗಳು ಅದು ತುಂಬ ಇದೆ ನಮ್ಮ ಹತ್ರ.
ಹಾಂ, ಬಾರ ನಿಂತ್ಕೊಳ್ಳ, ನೀನು ಬರ್ತೀಯಾ?
ನಾವು ನಮ್ಮ ಶೋಗೆ
ಹಾಂ,
ಇವನು ಬ್ಯಾಡ್ರಳ್ಳಿ ಅವನ,
ನಾವು ಶೋಕಿಗೆ ಸಾಕೊಂಡಿದ್ದೀವಿ
ಹೌದಾ?
ಬ್ಯಾಡ್ರಳ್ಳಿ ಬಾಯ್.
ಎಲ್ಲ. ಈ ಕೋಳಿ ಮಾತ್ರ ಕೊಡ್ತೀವಿ,
ಇಲ್ಲಿ ಇಲ್ಲಿ ಬ್ಯಾಡ್ರಳ್ಳಿ ಬಾಯ್ ಇವನು.
ಹಾಂ,
ಮಿಕ್ಕಿರೋವೆಲ್ಲ ನಾವು ನಮ್ಮ ಸ್ವಂತಕ್ಕೆ ಅಂತ ಸಾಕೊಂಡಿದ್ದೀವಿ.
ರೇ ಗಿಣಿ ಎಲ್ಲ ಮಾರಲ್ಲ.
ಹೌದಾ? ಎಷ್ಟು ಎಕರೆ ಇದೆ ಜಮೀನು?
ನಮ್ಮದು 3 ಎಕರೆ ಜಮೀನಿದೆ
3 ಎಕರೆ. Thank you boss. ಹಾಂ, ನಿಮ್ಮ ನಂಬರ್ ಹೇಳಿಲ್ಲ.
ಸರ್. ನೋಡಿ, 9113516068 68.
ಹಾಂ, 9113516068. Thank you boss.
Thank you, thank you sir.
ನಮ್ಮವ್ವ ವಾರ ವಾರ ಬರುತ್ತೆ, ದಿನಾನೂ ಬರುತ್ತೆ ಅಲ್ಲಮ್ಮ? ವಾರ ವಾರ. ಏನು ರೇಟ್ ಅವ್ವ? ಭಾನುವಾರ ಶುಕ್ರವಾರ. ಏನು ರೇಟ್ ಅವ್ವ?
1000, 1200, 300.
1000, 1200, 1300. ಕೋಳಿ ಸೈಜ್ ಮೇಲೆ ಹೋಗುತ್ತೆ. ಆಯ್ತಮ್ಮ.
ನಾವು ಬೇರೆ ಹೊರಗಡೆ.
ಕೋಳಿ ಇದರಲ್ಲೇ ಟೆಂಪೋನಲ್ಲಿ ತಂದ್ಬಿಟ್ಟವ್ರೆ ಯಜಮಾನ್ರು.
ಇಲ್ಲ ಸರ್. ಹಾಂ,
ಏನು ರೇಟ್ ಸ್ವಾಮಿ ಜೊತೆ?
200 ಕೆಜಿ, ಕೆಜಿ 200.
200 KG 200. ಹಾಂ, KG 200 ಅಂತ. ಬಾತು ಕೋಳಿ, ಬಾತು ಕೋಳಿ.
ಹೆಂಗಪ್ಪ ಜೊತೆ ಇವು?
ಬಾತ್ಕೋಳಿ 800 ರೂಪಾಯಿ.
800 ರೂಪಾಯಿ ಜೊತೆ ಇವು.
ಆ ಜೊತೆ 600.
600 ಇವು.
ಜೊತೆ 350.
350. ಮಾಗಡಿ ಕೋಟೆ ಹತ್ರ ಇಲ್ಲಿ ನಡೆಯುತ್ತೆ. ಇದು ಮಾಗಡಿನಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇದೆ. ಎಲ್ಲ ಮಂಕ್ರಿ ಅಂದರೆ ಬುಟ್ಟಿಗಳು, ನಾವು ಮಂಕ್ರಿ ಅಂತಿದ್ವಿ, ಬುಟ್ಟಿಗಳು ಎಲ್ಲ ಟೈಪ್ ಇದೆ. ಮರ, ಮಂಕ್ರಿ, ಅದು ಕೋಳಿ ಮುಚ್ಚೋದು. ಏನು ರೇಟಮ್ಮ ಇವು?
ಸ್ವಾಮಿ 650, 750.
650, 750. ಇವು
ಅವು 650 ಜೋಡಿ.
ಜೋಡಿ 650. ಇದು ಒಂದು 600.
ಏನು?
ಇಲ್ಲಿ ಎಲ್ಲ
ಅದನ್ನ ಯಾವುದು?
ಯಾವ ಟೈಪ್ ಬೇಕು ನಿಮಗೆ ಎಲ್ಲನೂ ಇದೆ. ಎಲ್ಲ ಪ್ಲಾಸ್ಟಿಕ್ ಬಂದ್ಬಿಟ್ಟಿದೆ. ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ ದಯವಿಟ್ಟು, ಇದನ್ನು ಯೂಸ್ ಮಾಡಿ. ಏನು ರೇಟ್ ತಾಯಿ ಇದು?
300.
ಹಾಂ, 300. ಅದು
100, 280 ಕೊಡಿ. 600 ರೂಪಾಯಿ ಕೊಡೋಣ. 600, 580 ಕೊಡೋಣ. ಅದು ಗಟ್ಟಿ ಪಂಜರ.
ಅಷ್ಟು ದಪ್ಪ ಮೇಲೆ ಇಟ್ಟಿದ್ರಲ್ಲ ವಜನ್,
ಅದು ನೋಡಿದ್ದು.
ನೀವೇ ಕುತ್ಕೋಬೋದು.
ನಾವು ಕೂತ್ಕೋಬೋದಾ?
600, 650.